ಮತ್ತು ಒಂದು ಶಕ್ತಿ ಅನ್ಬೋದು, ಚೇತನ ಶಾಲೆಯ ಶಕ್ತಿ ಅಂತಲೇ ಕರಿಬೋದು.
Thank you ಕಂದ, thank thank ಚೆನ್ನಾಗಿದೆ.
ಅವಳು ಒಂದು ಮಾದರಿ, ಸಮಾಜಕ್ಕೆ ಒಂದು ಮಾದರಿ ಅಂತ ಹೇಳ್ತಾ ಇದ್ದಾರೆ.
Thank you, thank you, thank you. God bless you all. Okay. Hari Om. Thank you. Thank you ಕಂದ, thank you, thank you ಕಂದ. ನನ್ನ ಜೀವನದ first birthday is in Chethana Vidya. Thank you. ಶಿಕ್ಷಕಿಯಾಗಿ ನನ್ನ ಜನ್ಮ ಸಾರ್ಥಕ ಆಯಿತು ಅನ್ನಿಸ್ತಾ ಇದೆ. Thank you naughty fellow. I love you.
ವೀಕ್ಷಕರೇ, ಆ ಶಾಲೆ ಬಹುತೇಕ ಮಹಿಳಾ ಶಿಕ್ಷಕರಿಂದಲೇ ತುಂಬಿದೆ. ಈ ಹಿಂದೆ ಹಿರಿಯರು ಒಂದು ಮಾತನ್ನು ಹೇಳ್ತಾ ಇದ್ರು, ಮಹಿಳೆಯರ ಎರಡು ತಲೆ ಒಂದು ಕಡೆ ಸೇರಿದರೆ ಮುಗಿತು, ಅಲ್ಲಿ ಸಾಮರಸ್ಯದ ಕೊರತೆ ಎದುರಾಗಿ ವ್ಯವಸ್ಥೆ ಹಳ್ಳ ಹಿಡಿಯುತ್ತೆ ಅಂತ. ಬಟ್ ಈ ಗಾದೆ ಮಾತನ್ನ ಈ ಶಾಲೆಯ ಮುಖ್ಯ ಶಿಕ್ಷಕಿ ಸೇರಿ ಎಲ್ಲ ಮಹಿಳಾ ಶಿಕ್ಷಕಿಯರು ಸುಳ್ಳು ಮಾಡಿ ಶಾಲೆಯನ್ನ ಸುವ್ಯವಸ್ಥಿತವಾಗಿ ನಡೆಸಿಕೊಂಡು ಸಕ್ಸಸ್ ಕಾಣ್ತಾ ಅವಕಾಶ ಕೊಟ್ಟರೆ ನಾವು ಕೂಡ ಸಮರ್ಥ ಆಡಳಿತ ನಡೆಸಬಲ್ಲೆವು ಅನ್ನೋದನ್ನ ನಿರೂಪಿಸಿದ್ದಾರೆ. ಹಾಗಾದರೆ ಆ ಶಾಲೆಯ ಯಶಸ್ವಿ ಗುಟ್ಟು, ಆ ಗುಟ್ಟಿನ ಹಿಂದೆ ಇರೋರು ಯಾರು ಅನ್ನೋದನ್ನ ತಿಳಿಬೇಕಾದ್ರೆ ಈ ವರದಿಯನ್ನ ಪೂರ್ಣ ನೋಡಿ.
Hari Om,
Once again.
Hari Om. ನೋಡಿ, ಅದಾದ ತಕ್ಷಣ ಪಿನ್ ಡ್ರಾಪ್ ಸೈಲೆನ್ಸ್. ಅಂದ್ರೆ ನಾವು ಹೇಗಿದ್ರೆ ಮಕ್ಕಳ ನಮ್ಮ ಮಾತು ಕೇಳ್ತಾರೆ ಅನ್ನೋದಕ್ಕೆ ಈ ಹರಿ ಓಂ ಒಂದು ಎಕ್ಸಾಂಪಲ್. ಹರಿ ಓಂ ಅಂದ ತಕ್ಷಣ ನಾವು ಸೈಲೆಂಟ್ ಆಗಬೇಕು ಅಂದ್ರೆ ಅದು ಅವರು ನನಗೆ ಕೊಡ್ತಿರೋಂಥ ಪ್ರೀತಿ ಮತ್ತೆ ಗೌರವ. Am I right, children?
ಕೇಳಿಸ್ಕೊಂಡ್ರ ಈ ಟಫ್ ನಿಲುವಿನ ಲೇಡಿ ವಾಯ್ಸನ್ನ? ಬಟವಾಡಿ ಬಳಿಯ ಚೇತನ ವಿದ್ಯಾಮಂದಿರ ಮುಖ್ಯ ಶಿಕ್ಷಕಿ ಶಂಕರಿ ಕಾಮತ್ ಈ ಒಂದು ವರ್ಡ್ ಬಳಸಿದ್ರೆ ಶಾಲೆಯ ಇಡೀ ವಾತಾವರಣ ಪಿನ್ ಡ್ರಾಪ್ ಸೈಲೆನ್ಸ್ ಆಗಿಬಿಡುತ್ತೆ. ಆ ಶಕ್ತಿಯನ್ನ ಶಂಕರಿ ಕಾಮತ್ ರೂಢಿಸಿಬಿಟ್ಟಿದ್ದಾರೆ. ಶಾಲೆಯಲ್ಲಿ ಸದಾ ನಗು ನಗುತ್ತಲೇ ತನ್ನ ಸುತ್ತಲ ವಾತಾವರಣವನ್ನ ಕ್ರಿಯೇಟಿವ್ ಮೂಡ್ನಲ್ಲಿ ಇಡುವ ಅವರಲ್ಲಿನ ಧೀ ಶಕ್ತಿಯೇ ಶಾಲಾ ಆಡಳಿತ ಮಂಡಳಿಗಿರುವ ದೊಡ್ಡ ನಂಬಿಕೆ. ಶಾಲಾ ಆಡಳಿತ ಮಂಡಳಿ ಅಷ್ಟೇ ಅಲ್ಲ, ಪುಟಾಣಿ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೆ, ಶಾಲೆಯ ಸಿಬ್ಬಂದಿಯಿಂದ ಬಸ್ ಚಾಲಕರವರೆಗೆ ಅವರನ್ನ ಕಂಡ್ರೆ ಸಾಕು, ಒಂದು ಕಡೆ ಭಯ, ಮತ್ತೊಂದು ಕಡೆ ಭಕ್ತಿ, ಅಪಾರವಾದ ಅಕ್ಕರೆಯ ಪ್ರೀತಿ. ತನ್ನ ಮಾತಿನ ಚಡಿ ಏಟ್ನಿಂದಲೇ ವ್ಯವಸ್ಥೆ ನಿಯಂತ್ರಿಸಬಲ್ಲ ಚಾಣಾಕ್ಷತೆ ಇವರಲ್ಲಿದೆ. ಇಂತಹ ಯಶಸ್ವಿ ಮಹಿಳಾ ಶಿಕ್ಷಕಿಗೆ ಇಂದು ಹುಟ್ಟುಹಬ್ಬ. ಹೌದು ವೀಕ್ಷಕರೇ, ತನ್ನ ಬದುಕಲ್ಲೇ ಇದುವರೆಗೂ ಬರ್ತಡೇ ಅಂತ ಆಚರಣೆ ಮಾಡಿಕೊಳ್ಳದ ಮುಖ್ಯ ಶಿಕ್ಷಕಿ ಇಂದು ಪೋಷಕರು ಹಾಗೂ ಸಿಬ್ಬಂದಿಯ ಪ್ರೀತಿಯ ಮುಂದೆ ಶರಣಾಗಬೇಕಾಯಿತು.
ನನ್ನನ್ನು ಕಟ್ಟು ಹಾಕಿದ್ದು ಜಯಣ್ಣ ಬೆಳಗಡೆ.
ನಿಮ್ದು
ಅವರು ಇವತ್ತು ನನ್ನ ಕಟ್ಟಾಕಿ, ನಾನು ಸಾಮಾನ್ಯ ಯಾರ ಮಾತು ಕೇಳಲ್ಲ. ಇವತ್ತು ನಾನು ಅವ್ರು ಹೇಳ್ದಂಗೆ ಕೇಳಿಕೊಂಡು ಈ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಕಾರಣ ಅದರ ಹಿಂದೆ ಇರುವಂಥ ಪೋಷಕರ ಪ್ರೀತಿ. ನನಗೆ ಇವತ್ತು ಅನ್ನಿಸ್ತಾ ಇದೆ, ಓ ನನಗೂ ತುಂಬ ಸಪೋರ್ಟ್ ಇದೆ, ನಾನು ಏನು ಬೇಕಾದರೆ ಮಾಡ್ಬೋದು. ಯಾಕೆಂದರೆ ಮಕ್ಕಳ ಸಪೋರ್ಟು, ನನ್ನ ಸ್ಟಾಫ್, ಜೊತೆಗೆ ನನ್ನ ಪೋಷಕರು, ಇದನ್ನೆಲ್ಲ ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ, ಯಾವತ್ತೂ ಮಾಡ್ಕೊಳ್ಳೋದು ಇಲ್ಲ. ನನ್ನ ಜೀವನದ first birthday is in Chethana Vidya. Thank you, thank you.
ಇನ್ನು ಶಾಲೆಯಲ್ಲಿನ ಸರ್ಪ್ರೈಸ್ ಸೆಲೆಬ್ರೇಷನ್ ಮೂವ್ಮೆಂಟ್ ಕಂಡ ಅವರು ಅದನ್ನು ಕಡಾಖಂಡಿತವಾಗಿ ನಿರಾಕರಿಸುತ್ತಾ ಇದ್ರು.
ನಾನು ಹಾಕಲ್ಲ, ಬೇಡ ಬೇಡ, ಆಗಲ್ಲ.
ನಮಗೆ ಆಗತ್ತೆ.
ನನ್ನನ್ನು ಜೋರ್ ಮಾಡಿ ಕಟ್ಟಾಕಿರೋದ್ರಲ್ಲಿ ನೀವೇ ಫಸ್ಟು.
ಸ್ವಲ್ಪ
ಪ್ಲೀಸ್ ತೆಗೆದು ಬಿಡಿ ಇದನ್ನ, ನಂಗೆ ಆಗಲ್ಲ, ಅನ್ಈಸಿ.
ಯಾವುದು ಮೇಡಮ್? ನಂದಲ್ಲ ಮೇಡಮ್, ಮಕ್ಳು ಕೊಟ್ಟಿರೋದು ನಾವಲ್ವಾ?
ಬೇಡಪ್ಪ, ಬೇಡ ಬೇಡ.
ಮಕ್ಳ ಪ್ರೀತಿ ನೆಗ್ಲೆಕ್ಟ್ ಮಾಡ್ತೀರಾ?
ಅದು ಮಕ್ಕಳಿಗೆ ನಾನು ಮಾಡ್ತಿರೋದು ಸಾಕು.
ಹೌದಾ? ಅಲ್ಲ, ಅವ್ರು ವಾಪಸ್ ನಿಮಗೆ ಕೊಟ್ಟರು. ಕೊನೆಗೂ ಎಲ್ಲರ ಒತ್ತಾಯಕ್ಕೆ ಮಣಿದ ಶಂಕರಿ ಕಾಮತ್ ಪ್ರೀತಿ ಮುಂದೆ ಆ ದೇವರು ತಲೆಬಾಗಬೇಕು ಅನ್ನುವಂತೆ ಎಲ್ಲರ ಅಕ್ಕರೆಯ ವಿಷಿಗೆ ಕರಗಿಬಿಟ್ರು.
ಮಾತಾಡಬೇಕು, ಮನೆ ಕೂತಿರ್ಬೇಕು, ಯಾರು ಎದುರ್ಬಾರ್ದು. ಅವರ ಒಂದು ಹುಟ್ಟುಹಬ್ಬವನ್ನ ಅವ್ರಿಗೆ ಗೊತ್ತಿಲ್ಲದೆ, ಅವ್ರಿಗೆ ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಸರ್ ಏನೋ ಮಾಡ್ಕೊಂಡು ಇಡೀ ಶಾಲೆನಲ್ಲಿ ಅದನ್ನು ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಇದು ಎಲ್ಲರಿಗೂ ಅನ್ಎಕ್ಸ್ಪೆಕ್ಟೆಡ್, ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆದ್ರೂ ಖುಷಿ ಆಯ್ತು. ಹಿಂದಿನ ದಿನಕ್ಕೆ ನಮಗೆ ಮ್ಯಾಮ್ಗೆ ಎಷ್ಟೊಂದು ಅಭಿಮಾನ ಇದೆ ಪೇರೆಂಟ್ಸ್ ಕಡೆಯಿಂದ, ಮಕ್ಕಳ ಕಡೆಯಿಂದ, ಟೀಚರ್ಸ್ ಇಂದ ಅಂತ. ಹಾಗಾಗಿ ಇವತ್ತು ಸೆಲೆಬ್ರೇಷನ್ ಅನ್ನ ಮಾಡಿದೆ. ಯಾಕೆಂದ್ರೆ ನಿನ್ನೆ ದಿನ ಅವರು ಬಂದ ಮೇಲೆ ಹೇಳಿದ್ರು.
ಎಲ್ಲ ಕಡೆ ಮಕ್ಳು ಕರ್ಕೊಂಡು ಓಡಾಡ್ತೀರಾ, ಇಲ್ಲಿ ಕಾಣಲ್ಲ. ಇಲ್ಲಿ ಬನ್ನಿ ಸರ್. ಸರ್ ನೀವು ಬನ್ನಿ ಸರ್, ಹೆಣ್ಮಕ್ಳಲ್ಲಿ ನೀವು ಕಳೆದೋಗ್ಬೇಡಿ, ಬರ್ರಿ ಸರ್. ನಾವು ಇದೀವಂತ ತೋರಿಸಿ ಸರ್.
ನರ್ಸರಿ ಅವ್ರನ್ನ ಕರೆದಿದಾರ ಇಲ್ವಾ ನೋಡಿ.
ಇಲ್ಲ ಇಲ್ಲ ಇಲ್ಲಿ ರೀ. ಬಳಿಕ ಮಕ್ಕಳೆಲ್ಲ ಅವರನ್ನು ಸುತ್ತುವರೆದು ತಮ್ಮೆಲ್ಲ ಭಯವನ್ನು ಬಿಟ್ಟು ಮನಸಾರೆ ವಿಶ್ ಮಾಡಿ ಧನ್ಯತಾ ಭಾವ ಪ್ರದರ್ಶಿಸಿದರು.
ಮ್ಯಾಮ್ ಬರ್ತಾ ಇದ್ದಾರೆ ಐದು ಆರು ಏಳು ಕ್ಲಾಸ್ ಹತ್ರ. ಓಕೆ.
I love you. Thank you. ಚೆನ್ನಾಗಿದೆ ಎಲ್ಲ. Thank you very much. Thank you, thank you. I love everyone. I love you all. God bless you all. Okay. Thank you. Thank you, children. Thank you. Thank you, Thank you.
ಅಪ್ಪಾ ದೇವ್ರೆ. Right, thank you ಕಂದ. Line thank you. ಮತ್ತೆ ಕ್ರೌಡ್ ಆಗುತ್ತೆ, ಕ್ರೌಡ್ ಆಗುತ್ತೆ, ಕ್ರೌಡ್. Thank you. ಹಾ, thank you thank you. ಓಕೆನಾ? Thank you naughty fellow. Thank you, thank you, thank I love you, I love you. Okay.
ಇವತ್ತು ಅವಳ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಬರ್ತಾ ಇದೆ. ಅದಕ್ಕಾಗಿ ನಾವೊಂದು ಖುಷಿಯಲ್ಲಿ ಒಂದು ಆಚರಣೆ ಮಾಡೋಣ ಅಂತ ಮನಸ್ಸಿಗೆ ಅನ್ನಿಸ್ತು. ಹಾಗೆ ನಮ್ಮ ಮಕ್ಕಳು ಯಾವಾಗಲೂ ಕೂಡ ಅವಳನ್ನು ತುಂಬ ಪ್ರೀತಿ ಪಡ್ತಾರೆ. ಯಾವತ್ತೂ ನಮಗೆ ಅವಕಾಶ ಸಿಕ್ಕಿರಲಿಲ್ಲ. ಇವತ್ತೊಂದು ಅವಳ ಅರವತ್ತನೇ ವರ್ಷದ ಹುಟ್ಟುಹಬ್ಬನೂ ಬರ್ತಾ ಇರೋದ್ರಿಂದ ಮಾಡಿಬಿಡೋಣ, ಒಂದು ಸಂಭ್ರಮ ಆಚರಣೆ ಮಾಡೋಣ. ಯಾವುದೂ ಕೂಡ ಅವಳು ಯಾವತ್ತೂ ಒಪ್ಕೊಳ್ಳಲ್ಲ ಅಷ್ಟು ಈಸಿಯಾಗಿ ಆಚರಣೆ ಮಾಡೋದು. ತೆರೆ ಮರೆಯಲ್ಲಿ ಕೆಲಸ ಮಾಡಬೇಕು ಅಂತ ಯಾವತ್ತೂ ಇಷ್ಟಪಡೋಳವಳು. ಅದಕ್ಕೆ ಎಲ್ಲರೂ ಸೇರಿ ಒಂದು ಚಿಕ್ಕ ಒಂದು ಋಣವನ್ನು ತೀರಿಸೋದು ಅಥವಾ ಸಂಭ್ರಮವನ್ನು ಆಚರಣೆ ಮಾಡೋದು ಅಂತ ಹೇಳಿ ಅಂದ್ಕೊಂಡು ಮಾಡ್ತಾ ಇದ್ವಿ.
ಸೆಲೆಬ್ರೇಷನ್.
ನಮ್ಮ
ಮುಖ್ಯ ಶಿಕ್ಷಕಿಯ ಶಂಕರ್ ಕಾಮತ್ ಅವರ ಬರ್ತಡೇ ಇವತ್ತು.
ಹೌದು ಸರ್, ಇವತ್ತು ಅವ್ರ ಬರ್ತಡೇ. ಎಲ್ಲದಕ್ಕಿಂತ ಖುಷಿ ಮಕ್ಕಳಿಗೆ, ಟೀಚರ್ಸ್ಗೆ ಎಲ್ಲ ಇದೆ. ಅವ್ರನ್ನ ಶಿಸ್ತಿನ ಸಿಪಾಯಿ ಅನ್ಬೋದು, ಮತ್ತು ಒಂದು ಶಕ್ತಿ ಅನ್ಬೋದು, ಚೇತನ ಶಾಲೆಯ ಶಕ್ತಿ ಅಂತಲೇ ಕರಿಬೋದು. ಎಲ್ಲರೂ ಅವ್ರನ್ನ ಪ್ರೀತಿ ಮಾಡ್ತಾರೆ, ಅವ್ರ ಎರಡರಷ್ಟು ಅವರು ಎಲ್ಲರನ್ನೂ ಪ್ರೀತಿ ಮಾಡ್ತಾರೆ. ಇಷ್ಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಅವರನ್ನು ಯಾರು ದ್ವೇಷ ಮಾಡೋರಿಲ್ವಾ ಇಲ್ಲಿ?
ಗೊತ್ತಿಲ್ಲ ಸರ್, ನಾನು ಕಂಡಂಗೆ ಯಾರೂ ಇಲ್ಲ.
ಅಲ್ಲ, ನಿಮ್ಮ ನಿಮ್ಮ ಹಾಗಾದ್ರೆ ಅಜಾತ ಶತ್ರು ಅನ್ಬೋದು.
ಹ್ಞೂ ಸರ್, ಹೌದು, ಖಂಡಿತ.
ನಿನ್ನ ಹೆಸರು ಹೇಳು.
ಯುಕ್ತ.
ಯುಕ್ತ. ಇವತ್ತೇನು ವಿಶೇಷ?
ಹೆಡ್ಮಿಸ್ ಬರ್ತಡೆ.
ಬರ್ತಡೇ ವಿಶ್ ಮಾಡಿದ್ರಾ?
ಹಾಂ, ಮಾಡಿದ್ವಿ.
ಏನು ವಿಶ್ ಮಾಡಿದೆ?
ಹ್ಯಾಪಿ ಬರ್ಡೇ ಹೇಳಿ.
ಏನು ಹೇಳಿದರು?
ಓ, thank you ಹೇಳಿದ್ರು.
ಅವ್ರು ಕಂಡ್ರೆ ಇಷ್ಟನಾ?
ಹಾಂ,
ಯಾಕೆ ಇಷ್ಟ?
ಸುಮ್ಮನೆ.
ಸುಮ್ಮನೆ ಇಷ್ಟನಾ? ಹೊಡೆಯಲ್ವಾ ಅವರು?
ನಮ್ಗೆ ಯಾರು ಅವ್ರ ಮ್ಯಾಮ್ ಹೊಡೆದಿಲ್ಲ ನಮ್ಗೆ ಯಾವತ್ತು.
ಹೌದಾ? ಏನು ಹೇಳ್ತಾರೆ? ಕಾಶನ್ ಏನು ಕೊಡ್ತಾರೆ ನಿಮ್ಗೆ ಅವರು?
ಹಾಂ,
ಏನು ಹೇಳ್ತಾರೆ ನಿಮ್ಮನ್ನು ಸುಮ್ಮನಿರಿಸ್ಲಿಕ್ಕೆ? ಏನು ಹೇಳ್ತಾರೆ?
ಸೈಲೆಂಟ್ ಆಗಿರಿ ಅಂತಾರೆ.
ಹಿಂಗಂತಾರ?
ಹರಿ ಓಂ.
ಹಾಂ,
ಹರಿ ಓಂ ಅಂತಾರೆ.
ಅವಾಗ ಸೈಲೆಂಟ್ ಆಗ್ಬಿಡ್ತೀರಾ?
ಹಾಂ.
Okay okay. ನಿಮ್ಮ ಎಚ್ ಎಮ್ ಬರ್ತಡೇ ಅಲ್ವಾ?
ಹಾಂ, ಮಾಡಿವಿ.
ವಿಶ್ ಮಾಡಿದ್ರಾ? ಏನು ಕೊಟ್ರಿ?
ಇನ್ನೂ ಕೊಟ್ಟಿಲ್ಲ, ಈಗ ಕೊಡ್ಬೇಕು.
ಏನು ಕೊಡ್ತೀರಾ? ಏನೋ ಪ್ರಿಪ್ರೇಷನ್ ಮಾಡ್ತಿದ್ದೀರಾ? ಹಲೋ, ಎಚ್ ಎಮ್ ಕಂಡ್ರೆ ಇಷ್ಟನಾ? ಯಾಕೆ?
ಅವ್ರು ಚೆನ್ನಾಗಿ ನೋಡ್ಕೊಂತಾರೆ ನಮ್ನ.
ಚೆನ್ನಾಗಿ ನೋಡ್ಕೊತಾರಾ? ಹಾಂ, ಏನು ಚಾಕ್ಲೇಟ್ ಕೊಡ್ತಾರಾ?
ಚಾಕ್ಲೇಟ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಹೌದಾ? ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರಾ? ಹ್ಞೂ. ಅವ್ರ ಎಚ್ ಎಮ್ ಇಲ್ಲ ಅಂದರೆ ಬೇಜಾರಾಗುತ್ತಾ? ಹಾಂ.
ಹತಿ.
ಬೃಹತಿ, ಇವತ್ತೇನು ವಿಶೇಷ?
ನಾ
ನಮ್ಮ H M birthday.
Okay, H M ಹೆಸರು?
Shankari Kamath.
Okay, wish ಮಾಡಿದ್ರಾ?
ಹಾಂ.
ಏನು ಹೇಳಿದರು? ನಿಮ್ಮ ವಿಶ್ ಮಾಡಿದ್ದಕ್ಕೆ ಏನು ವಾಪಸ್ thanks ಹೇಳಿದ್ರಾ?
Thanks ಹೇಳಿ.
ಓಕೆ, ಎಚ್ ಎಮ್ ಕಂಡ್ರೆ ಇಷ್ಟನಾ?
ಎಸ್.
ಯಾಕೆ ಇಷ್ಟ?
ಅವರೆಲ್ಲರನ್ನೂ ಒಂದೇ ಥರ ನೋಡ್ತಾರೆ.
ಓಕೆ, ಬರಲಿ. ಹಾಂ, ನಿಮಗೆಲ್ಲ ಚೆನ್ನಾಗಿ ಪಾಠ ಎಲ್ಲ ಮಾಡಿಸ್ತಾರಾ?
ಹಾಂ.
ಅವ್ರ ಗುಣಗಳಲ್ಲಿ ಏನು ಇಷ್ಟ ನಿಮಗೆ?
ಅವರು ಎಲ್ಲನೂ ನಮ್ಮ ಜೊತೆ ಶೇರ್ ಮಾಡ್ತಾರೆ.
ಹ್ಞೂ, ಮಕ್ಕಳಲ್ಲಿ ಮಕ್ಕಳಾಗಿರ್ತಾರೆ, ದೊಡ್ಡವ್ರಿಗೆ ದೊಡ್ಡವರಾಗಿರ್ತಾರೆ. Okay, thank you. ಅಲ್ಲ, ಇವತ್ತು ನಿಮ್ಮ ಎಚ್ ಎಮ್ ಬರ್ತಡೇ ಅಲ್ವಾ? ಆ್ಯಸ್ ಎ ಟೀಚರ್ ಕಲೀಗ್ ಆಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು?
ಅವ್ರು ನಮಗೆಲ್ಲ ಗೈಡ್ ಥರ sir. I wish her happy birthday.
Okay, ಅವರಲ್ಲಿರೋ ಗುಣಗಳು ಏನು ಇಷ್ಟ madam ನಿಮ್ಗೆ?
Her leadership quality and she treats everybody equally.
Okay Okay, ನೀವು ಅವರನ್ನು ನೀವು ನೋಡೋಂಥ ಮನೋಭಾವದಲ್ಲಿ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಏನಿದೆ ಮೇಡಮ್ ಬೇರೆ?
I like her. ಅದೇ sir, she is very brave,
ಹ್ಞೂ,
dare. ಹಾಗಾಗಿ ಅವರು ಈ ಇಡೀ ಸ್ಕೂಲನ್ನು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದನ್ನು
ಅವರಿಂದ ನೀವೇನಾದರೂ ಕಲ್ತ್ಕೊಂಡಿದ್ದಿದೆಯಾ?
ಅದೇ ಧೈರ್ಯ.
ಓಕೆ, ಹ್ಯಾಂಡ್ಲಿಂಗ್ ಮಾಡೋದು ಹೇಗೆ ಸಿಚುವೇಶನ್ಸ್?
ಹಾಂ, ಕ್ರಿಟಿಕಲ್ ಸಿಚುವೇಶನ್ನ ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು.
ನೈನ್ಟೀನ್ ಏಯ್ಟಿ ಏಯ್ಟ್ ಏಯ್ಟಿ ನೈನಲ್ಲಿ ಅದು ಇಲ್ಲಿ ಬರೋಕ್ಕೆ ಮುಂಚೆ ನಾನು ಕೋಲಾರಲ್ಲಿ ವರ್ಕ್ ಮಾಡಿದೆ ಟೀಚರ್ ಆಗಿ. ಅಲ್ಲೂ ಇದೇ ಪ್ರೀತಿ ಸಿಕ್ಕಿತ್ತು. ಇಲ್ಲಿ ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಬಂದೆ ತುಮಕೂರಿಗೆ. ಅವತ್ತಿಂದ ಇವತ್ತುವರೆಗೂ ಇದೇ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಈಗ ಐದನೇ ವರ್ಷ ಹೆಡ್ ಮಿಸ್ಟ್ರೆಸ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಇವತ್ತಿಗೂ ನನಗೆ ಎಲ್ಲ ಪಬ್ಲಿಕ್ಕಿಂದ, ಪೇರೆಂಟ್ಸಿಂದ, ನನ್ನ ಮಕ್ಕಳಿಂದ ತುಂಬ ಪ್ರೀತಿ ಸಿಕ್ಕಿದೆ. ಅದಕ್ಕೆ ನಾನು ಏನು ಕೊಟ್ಟರು, ನನ್ನ ಇಡೀ ಜೀವನ ಇಲ್ಲಿ ತೇದ್ರು ಅದನ್ನು ನಾನು ತೀರಿಸ್ಲಿಕ್ಕೆ ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೆಲ್ಲದರ ಜೊತೆಗೆ ನನ್ನ ಮ್ಯಾನೇಜ್ಮೆಂಟ್ ನನ್ನನ್ನು ಬೆನ್ ತಟ್ಟಿ ಇವತ್ತು ಈ ಮಟ್ಟಕ್ಕೆ ನನ್ನ ತಂದು ನಿಲ್ಲಿಸಿದ್ದಾರೆ. ಅದು ಸೀತಾರಾಮ್ ಸರ್ ಆಗಿರ್ಬೋದು, ಸುಬ್ಬರಾಯ ಆಗಿರ್ಬೋದು, ಸುಬ್ಬರಾವ್ ಆಗಿರ್ಬೋದು, ನಮ್ಮ ಈಗಿನ principal K N R sir ಆಗಿರೋದು ಇರ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಎನ್ ಆರ್ ಸರ್ ಕೂಡ ಯಾವಾಗಲೂ ನನ್ನನ್ನು ತುಂಬ ಫ್ರೆಂಡ್ಲಿಯಿಂದ ತುಂಬ ಪ್ರೀತಿ ಮಾಡೋರು. ಯಾವಾಗಲೂ ಏನು ಕೆಲಸ ಮಾಡಿದ್ರು ನನಗೆ ಬೆನ್ನು ತಟ್ಟಿದ್ದಾರೆ. ಅವ್ರನ್ನೂ ಕೂಡ ಈ ಒಂದು ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಇಷ್ಟೊಂದು ಅಗಾಧ ಶಕ್ತಿ ಹೊಂದಿರುವ ಮುಖ್ಯ ಶಿಕ್ಷಕಿಯ ಈ ವರ್ಷದ ಹುಟ್ಟುಹಬ್ಬ ಅವರ ಬದುಕಲ್ಲೇ ಸದಾ ನೆನಪಿರುವಂತಹದ್ದು. ಅವರು ಶತಾಯುಷಿಯಾಗಿ ಬಾಳಲಿ, ನಿವೃತ್ತಿ ಬಳಿಕವೂ ಅವರ ಮಾದರಿ ಜೀವನವನ್ನು ಮತ್ತಷ್ಟು ಮಕ್ಕಳ ಬದುಕಿಗೆ ಧಾರೆ ಎರೆಯಲಿ ಅನ್ನೋ ಸದಾಶಯದೊಂದಿಗೆ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
I too You. I'm I'm having many problems, health issues. Tonic for that, the medicine for that. Do you know what? It is you. I love you. Okay? Thank you. Thank you for this celebration and thank you one and all.
ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ.
Bureau report, Belagere news.